ಇದ್ಯಾಕ್ಲ ತಲೆ ಮೇಲೆ ಆಕಾಶ ಕಳ್ಸಿ ಬಿಟ್ಟಂಗೆ ಯೋಚನೆ ಮಾಡ್ತಾ ಕುಂತ್ಕೊಂಡಿದ್ದೀ ಏನು ಇಲ್ಲ ತಾತಯ್ಯ ನೋಡು ನಾನ್ ನಿನ್ ತಾತ ಕಂಡ ನಿನ್ ಮಕ ನೋಡಿದ ತಕ್ಷಣ ಮನಸ್ಸಿನ ಏನೋ ಐತೆ ಅಂತ ನಂಗೆ ಚೆನ್ನಾಗಿ ಗೊತ್ತಾಗೋತೀರ ಕಣ್ಲಾ ಊಟ ಮಾಡಿ ನಡಿಯ ಏನಿಲ್ಲ ತಾತಯ್ಯ ಆ ಬೆಂಗಳೂರು ಹುಡುಗಿ ಬೆಳಗ್ಗೆಯಿಂದ ಊಟ ಮಾಡದೆ ಆ ಪಾಳ್ ಬಂಗ್ಲೆ ಮುಂದೆನೆ ಕೂತಲ್ಲ ಅದನ್ನ ನೆನೆಸ್ಕೊಂಡು ನನಗೂ ಯಾಕೋ ಊಟ ಸೇರ್ತಾ ಇಲ್ಲ ಅಯ್ಯೋ ಕಣ ಆ ಹುಡುಗಿ ಹುಡುಗಿಲ್ಲ ಹೊಂಟೋಯ್ತೀನಿ ಅಂದಾಗ ಅವಾಗ ಹೋದ್ರೆ ಹೋಗು ಅಂತ ಬಿಟ್ಟೆ ಒಳ್ಳೆ ಹೆಣ್ಣು ಅವಳ ಅಣ್ಣ ಅದ್ಗೆ ಅವಳನ್ನ ಒಳ್ಳೆ ದಾರಿಗೆ ತಗೊಂಬರ್ತೀನಿ ಅಂತ ನನ್ನನ್ನೇ ನಂಬ್ಕೊಂಬಿಟ್ಟಿದ್ದಾರೆ ಅಂದ್ಬ್ಯಾಕೆ ನಿನಗೂ ಆ ಮಗಿ ಮೇಲೆ ಪ್ರೀತಿ ಐತೆ ಏ ಹೇಳ ತಾತಯ್ಯ ದಿನಾ ಅವಳು ಪನ್ನೀರಲ್ಲಿ ಕೈ ತೊಳೆದು ಚಿನ್ನ ತಟ್ಟೆ ಊಟ ಮಾಡಿ ಸುಖದ ಸುಪ್ಪತ್ಕೆ ಮೇಲೆ ಇರ್ಬೇಕಾದವಳು ಆ ಭಗವಂತ ಅದ್ ಏನ್ ಅಣೆ ಬರ ಗೊತ್ತಿಲ್ಲ ಈಗ ಅಲ್ಲಿ ಕಷ್ಟ ಪಡ್ತಾವಳ ಅದ್ ನನ್ ಕೈನಲ್ಲಿ ನೋಡಕ್ ಆಗ್ತಾ ಇಲ್ಲ ತಾತಯ್ಯ ಸರಿ ಕಣು ಮಗ ಇವಾಗ ಏನ್ ಮಾಡವ ಅಂತಿ ಆ ಪಾಳ್ ಬಂಗ್ಲೆ ಕುಂತವಳೆ ಒಕ್ಕರ್ಕೊಂಡ್ಬಿಡ್ತೀಯ ಅಲ್ ಕಣು ಆ ಮಾಡ್ಕೊಂಡು ಹೋಗಿರೋ ಹೆಣ್ಣು ನಾನು ಕಳೆ ಬಂದ್ಬಿಡ್ತದ ನೀನ್ ಹೋಗ್ ಕರಿ ನಿನ್ನ ಹಿಂದೆ ಅವಳು ಬರಕ್ ಏರ್ಪಾಟ್ ಮಾಡ್ತೀನಿ సరియప్ప మేడం శుకు ది సుపత్తి కే మెలిది నిమ్గే ఎంత స్థితి బండిర్తు నోడి ఊచ్యల్లి నిమ్కింట యాక్వా బీక్షికిన్కింట తక్వా ఆ హాయ్ నాయన దేవుజ్ కంపేలిద్దన్ కంటైతి వల్లా మేడం సుమనా వీరన్ మనె గోడపడనవా మేడం కిటి కిటి శుబా అయే ತೊಂದ್ರೆ ಕೊಡ್ತಾ ಇದೀಯಾ ಕೊಡ್ತಾ ಇದ್ರ ಹರಿಶ್ಚಂದ್ರ ಗಾಟ್ ಹೋಗಿ ನಮ್ಮ ಸ್ನೇಹಿತರನ್ನ ನೋಡ್ಕೊಂಡ್ ಬಂದ್ರೆ ಹೇಳ್ಕೊಂಡ್ಬಿಟ್ಟು ನನಗೆ ತೊಂದ್ರೆ ಕೊಡ್ತೀನಿ ಅಂತ ಇದ್ರ ನಮ್ಮ ಅಣ್ಣವರು ಅರ್ಥಾನು ನೋಡಿದ್ರೆ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ ನಿನ್ಗೆ ಎಣ್ಣೆ ಅಕ್ಕ ಬೇರೆ ಅವರ ಎಲ್ಲವ್ರೆ ಎಲ್ಲವರ ಅಲ್ಲ ಎಲ್ಲ Oh! <laughs> to... <holding sounds> <work> <masets> ು ಇಲ್ಲ ನಾನು ತಾತ ಇಲ್ಲ ಯಾಕೆ ಹಿಂಗ ಅರ್ಚ್ಕೋತಿಯ ಇಲ್ಲಿ ದೆವ್ವ ಇರೋದೇನೋ ದಿಟ್ಟ ಇಲ್ಲೇ ಇದ್ ಯಾಕೆ ಸಾಯ್ತೀರಾ ಹ ಬನ್ನಿ ನಮ್ಮ ಮನೆಗ್ ಹೋಗುವ ತಾತಾನೇ ಮೇಡಂ ಇಲ್ಲಿ ಹೆದ್ರಿ ಸಾಯ್ಬೋದ್ ಮನೆಗೆ ಹೋಗ್ಬಿಟ್ಟು ಸೇಫ್ಟಿ ಆಗಿ ಸೆಟ್ಲ್ ಬಾವಾ ಒಳ್ಳೆ ಗಣಸು ಆಗೋಯ್ತು